ಅದ್ದೂರಿಯಾಗಿ ನಡೆದ ಸರ್ ಎಂ ವಿಶ್ವೇಶ್ವರಯ್ಯ ವಿದ್ಯಾನಿಕೇತನ ಶಾಲೆಯ ಕಾಮನಬಿಲ್ಲು ವಾರ್ಷಿಕೋತ್ಸವ ಸಮಾರಂಭ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಶೆಟ್ಟಿಹಳ್ಳಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ವಿದ್ಯಾನಿಕೇತನ ಶಾಲೆಯ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕಾಮನಬಿಲ್ಲು ವಾರ್ಷಿಕೋತ್ಸವ ಸಮಾರಂಭ ಅದ್ದೂರಿಯಾಗಿ ಮತ್ತು ವಿಜೃಂಭಣೆಯಿಂದ ಜರುಗಿತು. ಈ ಕಾಮನಬಿಲ್ಲು ಕಾರ್ಯಕ್ರಮಕ್ಕೆ ನಿವೃತ್ತ ನ್ಯಾಯಮೂರ್ತಿ ಸಂತೋಷ್ ಹೆಗ್ಡೆರವರು ಮತ್ತು ಕೆಎಎಸ್ ಅಧಿಕಾರಿ ವಿ ಪಾತರಾಜರವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದು ಬಹಳ ವಿಶೇಷವಾಗಿತ್ತು. ಇದೇ ವೇಳೆಯಲ್ಲಿ ದೀಪ ಬೆಳಗುವ ಮೂಲಕ ವೇದಿಕೆಯಲ್ಲಿದ್ದ ಗಣ್ಯರುಗಳು ಅಭೂತಪೂರ್ವ ಕಾರ್ಯಕ್ರಮವಾದ ಕಾಮನಬಿಲ್ಲು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಈ ಶಾಲೆಯಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಶಾಲೆಯ ವತಿಯಿಂದ ಗಣ್ಯರ ಮೂಲಕ ಅಭಿನಂದನೆಯನ್ನ ಸಲ್ಲಿಸಲಾಯಿತು. ಇದೇ ವೇಳೆಯಲ್ಲಿ ವೇದಿಕೆಯಲ್ಲಿದ್ದ ಮಾಜಿ ನ್ಯಾಯಮೂರ್ತಿ ಸಂತೋಷ್ ಹೆಗ್ಡೆಯವರು ತಮ್ಮ ಅನುಭವದ ಮಾತುಗಳನ್ನು ವಿದ್ಯಾರ್ಥಿಗಳಿಗೆ ಹಾಗೂ ಪೋಷಕರಿಗೆ ಮತ್ತು ನೆರೆದಿದ್ದವರಿಗೆ ತಿಳಿಸುವ ಮೂಲಕ ನಾವೆಲ್ಲರೂ ಮಾನವೀಯತೆಯ ಮೌಲ್ಯಗಳನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗಬೇಕು ಎಂದು ತಿಳಿಸಿದರು. ನಂತರ ವಿ ಪಾತರಾಜರವರು ಸಹ ಮಾತನಾಡಿ ಶಿಕ್ಷಣದ ಮಹತ್ವವನ್ನು ವಿದ್ಯಾರ್ಥಿಗಳಿಗೆ ಹಾಗೂ ಪೋಷಕರಿಗೆ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಶಾಲೆಯ ಆಡಳಿತ ಮಂಡಳಿಯವರು ಗಣ್ಯರಿಗೆ ಸನ್ಮಾನಿಸಿ ಗೌರವವನ್ನು ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಶಾಲೆಯ ಆಡಳಿತ ಮಂಡಳಿಯವರು ಗಣ್ಯರಿಗೆ ಸನ್ಮಾನಿಸಿ ಗೌರವವನ್ನು ಸಲ್ಲಿಸಿದರು. ನಂತರ ಶಾಲೆಯ ವಿದ್ಯಾರ್ಥಿಗಳಿಂದ ಮತ್ತು ಪುಟಾಣಿ ಮಕ್ಕಳಿಂದ ಹಲವು ರೀತಿಯ ಸಾಂಸ್ಕೃತಿಕ ಮತ್ತು ಮನರಂಜನೆ ಕಾರ್ಯಕ್ರಮಗಳು ನೆರೆದಿದ್ದ ಸಹಸ್ರಾರು ಪ್ರೇಕ್ಷಕರ ಮನಸ್ಸನ್ನ ಗೆದ್ದಿದ್ದು ಕಂಡುಬಂದಿತು. ಈ ಕಾಮನಬಿಲ್ಲು ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ಸಲ್ಲೆತ್ ಮೇರಿ, ಕಾರ್ಯದರ್ಶಿ ನಾಗೇಗೌಡ, ಖಜಾಂಚಿ ಸಿಎಂ ಶಶಿಕುಮಾರ್, ಸಮಾಜ ಸೇವಕರಾದ ಶ್ರೀನಿವಾಸರಾವ್ ಮತ್ತು ಶಾಲೆಯ ಆಡಳಿತ ಅಧಿಕಾರಿಗಳಾದ ಆರೋಗ್ಯಪ್ಪನವರು ಮತ್ತು ಮುಖ್ಯೋಪಾಧ್ಯಾಯಿನಿ ಸುನಂದ ವರ್ಮಾ, ಪ್ರೇಮಾರವರು ಸೇರಿದಂತೆ ಹಲವಾರು ಗಣ್ಯರು, ಶಿಕ್ಷಕರು ಮತ್ತು ಪ್ರೇಕ್ಷಕರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
Forgiving of faults are better than charity.
ಬಂಧಂ ಮೋಕ್ಷಂ ಚ ಯಃ ವೇತ್ತಿ.
Srimati Sunanda Verma to present the
To a more holistic approach where the emotional
ನಾಲ್ಕರ ವಾರ್ಷಿಕೋತ್ಸವಕ್ಕೆ ಮುಖ್ಯ ಅತಿಥಿಯಾಗಿ
outputs every year. It's pleasure that we are present. Brief introduction of today's honorable guest.
ಒಂದು ವಿನಂತಿ, ಯಾಕಂದ್ರೆ ಈಗ ನೀವು ನೋಡಿದಿರ ಪ್ರತಿಭಾವಂತರು, ಇಂತಹ ಸಾವಿರಾರು ಪ್ರತಿಭಾವಂತರು ನಮ್ಮ ಸಂಸ್ಥೆಯಿಂದ ಹುಟ್ಟಿ ಬರಬೇಕು. ಸಾವಿರಾರು, ಈಗ ಬೆರಳೆಣಿಕೆ ಎಷ್ಟು, ಆದ್ರೆ ಮುಂದೆ ಲೆಕ್ಕ ಹಾಕಲಾರದಷ್ಟು ಪ್ರತಿಭಾವಂತರು. ಅದು ಕೇವಲ ಪಾಠದಲ್ಲಿ ಮಾತ್ರ ಅಲ್ಲ, ಆಟ ಪಾಠ ಎಲ್ಲದರಲ್ಲೂ ನಮ್ಮ ದೇಶದ ಕೀರ್ತಿ ಪತಾಕೆಯನ್ನ.
ನಿಮಗೆಲ್ಲರಿಗೂ ಈ ಸುಂದರವಾದ ರಸ ಸಂಜೆಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ.
ಅಲ್ಲಿ ಪಾತ್ರೆ ಉರುಳಿದೆ ಉರುಳಿದೆ ಮರಿ ಬೆಕ್ಕು.
ಕೊಂಡನು, ಕಾಣದಂತೆ ಮಾಯವಾದನು, ನಮ್ಮ ಶಿವ ಕೈಲಾಸ ಸೇರಿಕೊಂಡನು.